ಏ ಕಮಂಗಿ ಲಕ್ಷ್ಮಕ್ಕ, ಟಮಾಟಿ ನಮ್ಮನಿದೇ ಅದು. ನಮ್ಮನಿಗೆ ನಾಯಿಗೆ ಅನ್ನ ಹಾಕೋ ಪಾತ್ರದಲ್ಲಿ ತುಂಬ್ಕ ಬಂದಿದ್ದೀಯಲ್ಲೇ ನೀನು.
ಈ ರೊಟ್ಟಿ ಮಾಡಕ್ಕೆ ಹಚ್ಚಿ ಎಷ್ಟೊತ್ತಾತು. ಪಲ್ಯ ಮಾಡೋಕ್ಕೆ ಕಾಯಿ ಪಲ್ಯ ಏನೇನಿದೆ ನೋಡೋಣ. ಓಹೋ, ಟೊಮೊಟೊ ಕಾಯಿ ಎರಡೇ ಆಯ್ತಲ್ಲ. ಗುಂಡಕ್ಕನ ಮನೆ ತವ ಹೋಗಿ ಕೇಳ್ಕೊಂಬರೋಣ. ಗುಂಡಕ್ಕ, ಓಯ್ ಗುಂಡಕ್ಕ, ಎಲ್ಲಿವ್ರಿ?
ಎಂತ ಲಕ್ಷ್ಮಿಯ, ನಮ್ಮನೆ ಬದಿ ಬಂದ್ಬಿಟ್ಟಿದೆ, ಎಂತ ಬೇಕಿದ್ದಿತಣ?
ಗುಂಡಕ್ಕ, ನಂಗೊಂದು ಎರಡು ಟೊಮೊಟೊ ಹಣ್ಣು ಕೊಡೂರಿ ನೀವು.
ನಮ್ಮನೆಗಿಲ್ಲ ಲಕ್ಷ್ಮಿ.
ಇರಲಿ ಬಿಡ್ರಿ, ನೀವೇನು ಮಾಡೋಕ್ಕಾಗೋದು. ಅಲೇಲೇ, ನಮ್ಮ ಜೈ ಟೊಮೊಟೊ ಹಚ್ಚಾಳೆ. ಬ್ರ್ಯಾಂಡೆಡ್ ಜೈ ಹಿತ್ಲಿಂದೆ ಎರಡು ಟೊಮೊಟೊ ಒಯ್ದು ಸಾರು ಮಾಡೋದು ಒಳ್ಳೆಯದು. ಮೇರಿ ಪ್ಯಾರಿ ಟೊಮೊಟೊ, ಆಜಾ ಆಜಾ ಆಜಾ. ಟೊಮೊಟೊ ಹಿಡ್ಕೊಂಡು ಮನೆ ಕಡೆ ಹೊರಡೋಣ. ಯಾರೇ ಕೂಗಾಡಲಿ, ಯಾರೇ ಹೋರಾಡಲಿ, ಟೊಮೊಟೊ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ನೀ ಸಾರಿಗಿಲ್ದೆ ಸಾರೇ ಮಾಡೋಕ್ಕಾಗಲ್ಲ.
ನಾನು ಬ್ರ್ಯಾಂಡೆಡ್ ಜಯ. ನನ್ನ ಗಂಡ ಬ್ರ್ಯಾಂಡೆಡ್, ನನ್ನ ಮಗ ಬ್ರ್ಯಾಂಡೆಡ್, ನನ್ನ ಅತ್ತೆ ಬ್ರ್ಯಾಂಡೆಡ್ ಎಲ್ಲ ಅವ್ರನ್ನ ಮಾತ್ರ ಬಿಟ್ಟಾಕಿ.
ಜಯ ಜಯ ಜಾಕೆಟು, ಜಯನ್ ಗಂಡ ಪಾಕೆಟು.
ಈ ಟೊಮೊಟೊ ನಮ್ಮ ಗಿಡದ್ದಲ್ವಾ?
ಅಯ್ಯಯ್ಯ, ಬಂದು ಬಿಡು. ನಾನು ಅಂಗಡಿಗೆ ಹೋಗಿ ತಕ ಬಂದೀನಿ, ನೀ ಏನು ಹೇಳಿಕತ್ತಿ ನಿನ್ನ ಟೊಮೊಟೊ ಅಂತ ಹೇಳಿ?
ಏ ಕಮಂಗಿ ಲಕ್ಷ್ಮಕ್ಕ, ಟಮಾಟಿ ನಮ್ಮನಿದೇ ಅದು. ನಮ್ಮನಿಗೆ ನಾಯಿಗೆ ಅನ್ನ ಹಾಕೋ ಪಾತ್ರದಲ್ಲಿ ತುಂಬ್ಕ ಬಂದಿದ್ದೀಯಲ್ಲೇ ನೀನು.
ಏನು ಹೇಳಲಿಕತ್ತೀಯೇ ಜಯಿ? ಓಡಿರೋ ಓಡಿರೋ, ಎಲ್ಲ ಸೇರಿ ಓಡಿರೋ, ಇಲ್ಲೇ ಇದ್ರೆ ಜಯಮ್ಮ ಕಡ್ದು ಹಾಕ್ತಾಳು ಓಡಿರೋ.
ಏ ಲಕ್ಷ್ಮೀ, ನಾ ಬಿಡುದಿಲ್ಲ ಕಣೆ ನಿನ್ನ.